ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಬಂದುಬಿಟ್ಟು 2 ದಿವಸದ ಲಾಗ್ ಆಗಿರುತ್ತೆ. ಬುಧವಾರ ಗುರುವಾರದ ಲಾಗು, ವರಲಕ್ಷ್ಮಿ ಹಬ್ಬಕ್ಕೆ ಹಿಂದಿನ ದಿನದ ಲಾಗ್ ಆಗಿರುತ್ತೆ. ನಾನು ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ವರಲಕ್ಷ್ಮಿ ಹಬ್ಬ ಬಂತಲ್ವ, ಇನ್ನು ಹೂವು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ. ಅದಕ್ಕೋಸ್ಕರ ನಾನು 2 ದಿವಸ ಮುಂಚೆನೇ ತೊಗೊಂಬಂದ್ಬಿಟ್ಟು ಈ ಥರ ಇಟ್ಕೊತಾ ಇದ್ದೀನಿ. ಬುಧವಾರ ಬೆಳಗ್ಗೆನೇ ಈ ಥರ ತೊಗೊಂಬಂದ್ಬಿಟ್ಟು ಮಲ್ಲಿಗೆ ಹೂವನ್ನು ಕಟ್ಟಿರೋದೇ ತೊಗೊಂಬಂದ್ಬಿಟ್ಟೆ. ಇದ್ರ ರೇಟ್ ಬಂದ್ಬಿಟ್ಟು 25 ರೂಪಾಯಿ ಮೊಳ. ಹಬ್ಬದ ದಿನ ಆದರೆ 100 ರೂಪಾಯಿ ಮೊಳ ಇತ್ತು. ನೋಡಿ, ನಾನು 25 ರೂಪಾಯಿಗೆ 6 ಮೊಳ, ಅಂದರೆ 150 ರೂಪಾಯಿಗೆ 6 ಮೊಳ ತೊಗೊಂಬಂದೆ. ಈ ಥರ ಕಾಟನ್ ಬಟ್ಟೆನ, ಪಂಚೆ ಬಟ್ಟೆ ಇಲ್ಲ ಕರ್ಚಿಪ್ ಬಟ್ಟೆ ಇರುತ್ತಲ್ವ, ಅದನ್ನು ಚೆನ್ನಾಗಿ ಒದ್ದೆ ಮಾಡಿಬಿಟ್ಟು ಚೆನ್ನಾಗಿ ನೀರೆಲ್ಲ ಹಿಂಡ್ಬಿಟ್ಟು ಈ ಥರ ಸ್ಟೀಲ್ ಬಾಕ್ಸ್ ಒಳಗಡೆ ಅದನ್ನು ಹಾಕಿ ಮಲ್ಲಿಗೆ ಹೂವನ್ನು ಇಟ್ಬಿಟ್ಟು ಅದ್ರ ಮೇಲೆ ಬಟ್ಟೆ ಕವರ್ ಮಾಡಿಬಿಟ್ಟು ಆಮೇಲೆ ಕವರ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂದು ವಾರ ಆದರೂ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪನೂ ಅದು ಹೂವು ಬಾಡೋಗೋದೇ ಇಲ್ಲ. ಫ್ರೆಶ್ಶಾಗಿ ನಾವು ಯಾವ ಥರ ತಂದಿಟ್ಟಿರ್ತೀವಿ ಆ ಥರನೇ ಇರುತ್ತೆ. ಈ ಟಿಪ್ನ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಅಷ್ಟೇ ಹಬ್ಬಗಳಿಗೆ ಒಂದು ವಾರ ಇಲ್ಲ ಒಂದು 3-4 ದಿವಸ ಮುಂಚೆನೇ ಈ ಥರ ಮಲ್ಲಿಗೆ ಹೂವು ಆಗಿರಲಿ ಚಾಮಂತಿ ಹೂವು ಆಗಿರಲಿ ಜಾಸ್ತಿ ತೊಗೊಂಬಂದ್ಬಿಟ್ಟು ಈ ಥರ ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತೀರಿ. ಈ ಟಿಪ್ನ ಫಾಲೋ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಬ್ಬಗಳ ದಿನ ತೆಗಿಯೋಕ್ಕೆ ಆಗಲ್ಲ, ಅಷ್ಟೊಂದು ರೇಟ್ ಇರುತ್ತೆ. ಒಂದು ವಾರಕ್ಕೆ ಮುಂಚೆ ತೊಗೊಂಬಂದು ಇಟ್ಕೊಂಬಿಟ್ರೆ, ಅಟ್ಲೀಸ್ಟ್ ಒಂದು 3 ದಿವ್ಸಕ್ಕೆ ಮುಂಚೆ ಆದ್ರೂ ತೊಗೊಂಬಂದು ಇಟ್ಬಿಟ್ರೆ ನಮಗೆ ಹಬ್ಬಗಳಿಗೆ ರೇಟ್ ಸ್ವಲ್ಪ ಆದರೂ ಕಮ್ಮಿ ಸೇವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇನ್ನು ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆನೇ ಎಲ್ಲ ಮಾರ್ಕೆಟ್ಗೆ ಹೋಗಿ ಬಂದುಬಿಟ್ಟು, ನಮ್ಮನೆ ಹತ್ರ ಮಾರ್ಕೆಟ್, ಚಿಕ್ಕ ಮಾರ್ಕೆಟ್ ಇದೆ, ಹೂವಿನ ಮಾರ್ಕೆಟ್, ಅಲ್ಲೋಗಿ ಹೂವು ಎಲ್ಲ ತೊಗೊಂಬಂದ್ಬಿಟ್ಟು ಇವಾಗ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಇದನ್ನೆಲ್ಲ ಒಂದು 10 ದಿವ್ಸಕ್ಕೆ ಮುಂಚೆನೇ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟಿದ್ದೆ ಬಾಟಲ್ಗಳನ್ನೆಲ್ಲ. ನಾವು ಕಿಚನಲ್ಲೇ ಅಡುಗೆ ಮಾಡೋದ್ರಿಂದ ಗ್ಯಾಸ್ ಪಕ್ಕನೇ ಇಟ್ಟಿರ್ತೀವಲ್ಲ, ಆ ಜಿಡ್ಡು ಆಮೇಲೆ ಕುಕ್ಕರೆಲ್ಲ ವಿಸಿಲೆಲ್ಲ ಬಂದರೆ ಆ ಹೊಗೆ ಎಲ್ಲ ಹೋಗಿ ಕುತ್ಕೊಂಡು ಒಂಥರ ಜಿಡ್ಡು ಜಿಡ್ಡಾಗಿರುತ್ತೆ. ಒಂಥರ ನೋಡೋದಕ್ಕೆ ಒಂಥರ ಮೇಲೆ ಇವಾಗ ಮಳೆ ಬೀಳೋದ್ರಿಂದ ಒಂಥರ ವೈಟ್ ವೈಟಿಗೆ ಮಂಜು ಬಿದ್ದಂಗೆ ಇರುತ್ತೆ. ಅದಕ್ಕೆ ಈ ಥರ ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ. ಫಸ್ಟ್ ಒಂದು ಸ್ಕ್ರಬ್ಬಲ್ಲಿ ಕ್ಲೀನ್ ಮಾಡಿಬಿಟ್ಟು ಲಿಕ್ವಿಡಿಂದ ಮೇಲೆ ಒದ್ದೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಆಮೇಲೆ ಡ್ರೈ ಕ್ಲಾತಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಐಟಮ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತಲ್ವ, ನಾನು ಈ ಥರ ಚಿಕ್ಕ ಚಿಕ್ಕ ಬಾಟ್ಲಲ್ಲಿ ಯೂಸ್ ಮಾಡ್ಕೊತೀನಿ ಡೈಲಿ. ಅದನ್ನೆಲ್ಲ ಕೂಡ ರೀಫಿಲ್ ಮಾಡಿಕೊಂಡೆ. ಏಲಕ್ಕಿ, ಸಾಂಬಾರು ಪುಡಿ ಆಗಿರಲಿ, ಜೀರಿಗೆ ಆಗಿರಲಿ, ಸೋಂಪು, ಇದೆಲ್ಲ ಸ್ವಲ್ಪ ಜಾಸ್ತಿ ತೊಗೊಂಬಂದಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ಮೇಲೆ ಇಟ್ಕೊತೀನಿ. ಇನ್ನು ಮಿಕ್ಕಿರೋದೆಲ್ಲ ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಇನ್ನು ಆಯಿಲ್ ಕೂಡ ಖಾಲಿಯಾಗಿತ್ತು, ಇದನ್ನೆಲ್ಲ ಕೂಡ ಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಈ ಥರ ಸಾಕ್ಸ್ ಕ್ಲಾತು ಹಾಕ್ತೀನಿ. ಲೀಕ್ ಆಗಲ್ಲ, ಬೇಗನೆ ಟಿಶ್ಯೂ ಕೂಡ ನನಿಯಲ್ಲ. ಕೆಳಗಡೆನೂ ನಮಗೆ ಬಾಟಲ್ ಹಿಡ್ಕೊಂಡವಾಗ ಜಿಡ್ಡು ಜಿಡ್ಡಾಗಿ ಬರುತ್ತಲ್ವ, ಆ ಥರ ಕೂಡ ಆಗಲ್ಲ. ಈ ಟಿಪ್ನ ಫಾಲೋ ಮಾಡಿ ನೋಡಿ. ನಾನು ಇದನ್ನು ಆಂಧ್ರದವರು ಯಾವುದೋ ಒಂದು ವೀಡಿಯೋದಲ್ಲಿ ಶೇರ್ ಮಾಡಿದರು, ಅದನ್ನ ನೋಡಿಬಿಟ್ಟೆ ನನಗೂ ಯೂಸ್ಫುಲ್ ಆಯಿತು. ಆವಾಗಿಂದ ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಇನ್ನು ಆಯಿಲೆಲ್ಲ ಕ್ಲೀನ್ ಮಾಡಿಕೊಂಡು, ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು, ಇದು ಬಂದುಬಿಟ್ಟು ದೇವ್ರಿಗೆ ಯೂಸ್ ಮಾಡೋದು ಪಾತ್ರೆಗಳು. ಇದನ್ನೆಲ್ಲ ನಾನು ತೊಳೆದ್ಬಿಟ್ಟು ಮೇಲೆ ಎತ್ತಿಟ್ಬಿಟ್ಟಿರ್ತೀನಿ. ಈ ಥರ ಹಬ್ಬಗಳು ಬಂದಾಗ ಯೂಸ್ ಮಾಡ್ಕೊತೀನಿ. ಫ್ರೂಟ್ಸ್ ಇಡೋದಕ್ಕೆ, ಮತ್ತು ಹೂವು, ಮತ್ತು ತಾಂಬೂಲ ಕೊಡೋದಕ್ಕೆ ಎಲ್ಲನೂ ಈ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಹಬ್ಬದ ದಿನವೇ ಇದೆಲ್ಲ ಮಾಡ್ಕೊಳಕ್ಕಾಗಲ್ವಲ್ಲ, ನಾವು 2 ದಿವಸ ಮುಂಚೆನೇ ಕ್ಲೀನ್ ಮಾಡಿ ಅದನ್ನೊಂದು ಬಟ್ಟೆಯಲ್ಲಿ ಒರೆಸಿ ಎತ್ತಿಟ್ಬಿಟ್ರೆ ನಮ್ಗೆ ಹಬ್ಬದ ದಿವಸಕ್ಕೆ ಯೂಸ್ ಮಾಡ್ಕೊಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ನಾವು ಅವತ್ತಿನ ದಿನವೇ ಎಲ್ಲ ಮಾಡ್ಕೊಳೋದು ತುಂಬಾ ಕಷ್ಟ. ಇನ್ನು ಈ ಹೂವು ತೊಗೊಂಬಂದಿದ್ದೆ, ಇದಂತೂ ತುಂಬಾ ಚೆನ್ನಾಗಿರುತ್ತೆ ದೇವ್ರಿಗೆ ಹಾಕಿದ್ರೆ. ಇದನ್ನು ಅಷ್ಟೇ ಒಂದು ಮೊಳ ಆಗೋಷ್ಟು ಆಯಿತು. 100 ಗ್ರಾಮ್ ಏನೋ ತೊಗೊಂಬಂದಿದ್ದೆ, ಅದನ್ನು ಕಟ್ಟಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಹೂವನ್ನು ಅಷ್ಟೇ ಕಟ್ಬಿಟ್ಟು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಗಟ್ಟಿಯಾಗಿ ಕವರ್ ಹಾಕಿ ಇಟ್ಬಿಟ್ರೆ 2 ದಿವಸ ಆದರೂ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮೆಹಂದಿ ಕೂಡ ಅವತ್ತು ಬುಧವಾರ ನೈಟೇ ಹಾಕ್ಕೊಂಬಿಟ್ಟೆ. ಗುರುವಾರ ಅಂದರೆ ಆಗೋದಿಲ್ಲ ನಮಗೆ ಡೆಕೋರೇಷನ್ ಮಾಡೋದು, ಕ್ಲೀನಿಂಗ್ ಮಾಡ್ಕೊಳೋದು, ದೇವ್ರಿಗೆ ಏನೇನು ಬೇಕೋ ಅದೆಲ್ಲ ಎತ್ತಿಡೋದು, ತೊಗೊಂಬರೋದು, ಇದೇ ಟೈಮ್ ಸರಿ ಹೋಗ್ಬಿಡುತ್ತೆ. ಅದಕ್ಕೆ ಬುಧವಾರ ನೈಟೇ ಸಿಂಪಲಾಗಿ ಮೆಹಂದಿ ಹಾಕ್ಕೊಂಡೆ. ಯಾವ ಥರ ಇದೆ ಅಂತ ಕಮೆಂಟಲ್ಲಿ ಹೇಳಿ. ಇನ್ನು ಗುರುವಾರ ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮಂಚದ ಹಿಂದ್ಗಡೆ ಆಗಿರಲಿ, ಕೆಳಗಡೆ ಆಗಿರಲಿ, ಫ್ರಿಜ್ ಹಿಂದೆ ಆಗಿರಲಿ, ವಾಷಿಂಗ್ ಮಿಷಿನ್ ಕೆಳಗಡೆ ಆಗಿರಲಿ, ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಯಾಕಂದರೆ ಹಬ್ಬದ ದಿನ ಅವತ್ತೆಲ್ಲ ಮೂಲೆಗಳೆಲ್ಲ ಕ್ಲೀನ್ ಮಾಡ್ಕೊಳೋಕ್ಕಾಗೋದಿಲ್ಲ. ಒಂದು ದಿವಸ ಮುಂಚೆನೇ ನಾವು ಎಲ್ಲೆಲ್ಲಿ ಸೊಂದಿಗಳು, ಮೂಲೆಗಳು ಈ ಥರ ಎಲ್ಲ ಡೀಪಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಹಬ್ಬದ ದಿನಕ್ಕೆ ಸುಮ್ಮನೆ ಕ್ಲೀನ್ ಮಾಡಿಕೊಂಡ್ರೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಕ್ಲೀನೆಲ್ಲ ಮಾಡಾದ್ಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದುಬಿಟ್ಟು ಇವಾಗ ಪೂಜೆ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನೇನೇ ಇಲ್ಲ, ಸಿಂಪಲಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಏನಂದರೆ ಸ್ವಲ್ಪ ಲೆಮನ್ ಸಾಲ್ಟ್ ಬರುತ್ತಲ್ವ, ಅದನ್ನು ಈ ಥರ ಬಕೆಟೋ ಇಲ್ಲ ಪಾತ್ರೆಗೋ ಹಾಕ್ಬಿಟ್ಟು ಒಂದು 4-5 ಟೇಬಲ್ ಸ್ಪೂನ್ ಹಾಕಿ, ಅದಕ್ಕೆ ವಿಮ್ ಲಿಕ್ವಿಡ್ ಬರುತ್ತಲ್ಲ ಒಂದು 2-3 ಟೇಬಲ್ ಸ್ಪೂನ್ ಹಾಕಿ ಈ ಥರ ಪಾತ್ರೆಗಳನ್ನೆಲ್ಲ ನೆನೆಸಿಟ್ಕೊಂಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ ತುಂಬಾ ಯೂಸ್ಫುಲ್ ಆಗುತ್ತೆ. ಇವಾಗ ಕರೆಗಳು ಕಟ್ಬಿಟ್ಟಿರುತ್ತೆ, ತುಂಬ ದಿನದಿಂದ ನಾವು ಯೂಸ್ ಮಾಡಿರಲ್ಲ, ಬ್ಲಾಕ್ ಬ್ಲಾಕಾಗಿ ಆಗಿರುತ್ತಲ್ವ, ಒಂದು 5 ನಿಮಿಷ ನೆನೆಸ್ಬಿಟ್ಟು ತೊಳ್ಕೊಂಡೆ ನಿಜವಾಗ್ಲೂ ಹೇಳ್ತೀನಿ ಅಷ್ಟು ನೀಟಾಗಿ ಕ್ಲೀನ್ ಆಗೋಯ್ತು. ನಾವು ಉಜ್ಜೋ ಅವಶ್ಯಕತೆನೇ ಇಲ್ಲ, ಒಂದು 5 ನಿಮಿಷ ಬಿಟ್ಟರೆ ಸಾಕು. ಅಂದರೆ ಫೋರ್ಸಾಗಿ ಉಜ್ಜೋ ಅವಶ್ಯಕತೆನೇ ಇರಲ್ಲ. ನಾನಿವಾಗ ಬರೀ ಸ್ಕ್ರಬ್ಬಲ್ಲೇ ಸುಮ್ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಆ ಕರೆಗಳಾಗಿರಲಿ ಜಿಡ್ಡಾಗಿರಲಿ ನೀಟಾಗಿ ಕ್ಲೀನ್ ಆಗಿಬಿಡ್ತು. ಇವಾಗ ಬಿಸ್ಲರಿ ವಾಟ್ರಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದ್ಸರಿ ಕಾವೇರಿ ವಾಟ್ರಲ್ಲೇ ಕ್ಲೀನ್ ಮಾಡಿಕೊಂಡು ನಾವು ಈ ಥರ ಬಿಸ್ಲರಿ ವಾಟ್ರಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಒಂದು 10 ದಿವಸ ಆದರೂ ಏನಾಗಲ್ಲ, ಬ್ಲ್ಯಾಕ್ ಆಗಲ್ಲ, ಪಾತ್ರೆಗಳು ನೀಟಾಗಿರುತ್ತೆ. ಇನ್ನು ಪೀತಾಂಬರಿ, ಸಬೀನ, ರಂಗೋಲಿ ಪುಡಿಯಲ್ಲೆಲ್ಲ ನಾವು ಕ್ಲೀನ್ ಮಾಡಿದರೆ ಯಾವ ಥರ ಇರುತ್ತೆ ಅದೇ ಥರ ಕ್ಲೀನ್ ಆಗೋಯಿತು. ಅದು ಉಜ್ಜಿ ಕ್ಲೀನ್ ಮಾಡಬೇಕು ಜಾಸ್ತಿ ಫೋರ್ಸಾಗಿ. ಇದು ಫೋರ್ಸಾಗಿ ಕ್ಲೀನ್ ಮಾಡೋಷ್ಟಿಲ್ಲ, ಕ್ಲೀನಾಗಿ ನೆನೆಸಿದ್ರೆ ಸಾಕು. ಒಂದು 5 ನಿಮಿಷ 10 ನಿಮಿಷ ಬಿಟ್ಬಿಡಿ. ಒಂದು 5 ನಿಮಿಷದಲ್ಲೇ ನೋಡಿ ನಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇನ್ನೆಲ್ಲನೂ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಅದನ್ನು ಒಂದು ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ. ನಾವು ಯಾವಾಗೂ ದೇವ್ರ ಪಾತ್ರೆಗಳು ಕ್ಲೀನ್ ಮಾಡಿದ್ರೆ ಅದನ್ನು ಅವಾಗಿಂದ ಅವಾಗೇ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಅದ್ರ ಮೇಲೆ ಇರೋ ಕರೆಗಳು ಬ್ಲ್ಯಾಕ್ ಬ್ಲ್ಯಾಕಾಗಿರುತ್ತಲ್ವ, ಮತ್ತು ಹಂಗೆ ಬಿಟ್ಬಿಟ್ರೆ ಚುಕ್ಕಿ ಚುಕ್ಕಿ ಥರ ಬ್ಲ್ಯಾಕ್ ಬ್ಲ್ಯಾಕಾಗಿ ಹಂಗೆ ಇದ್ಬಿಡುತ್ತೆ. ಮತ್ತು ನಾವು ನಾಳೆಗೆ ನೋಡೋದಕ್ಕೂ ಕೂಡ ಚೆನ್ನಾಗಿರಲ್ಲ, ತೊಳೆದಿಲ್ಲ ಅನ್ನೋ ಥರ ಇರುತ್ತೆ. ನಾವು ಯಾವಾಗ ಕ್ಲೀನ್ ಮಾಡಿದ್ರು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಿಟ್ರೆ ನೀಟಾಗಿರುತ್ತೆ ಪಾತ್ರೆಗಳು. ಒಂದು 10 ದಿವಸ ಆದರೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡು ಅಂಗಡಿಗೆ ಹೋಗ್ಬಿಟ್ಟು ಸ್ವಲ್ಪ ಫ್ರೂಟ್ಸು, ನಮಗೆ ನಾಳೆಗೆ ಏನೇನು ಬೇಕೋ ಅದನ್ನೆಲ್ಲ ಒಂದು ಚೀಟಿಯಲ್ಲೇ ಬರೆದಿಟ್ಕೊಂಬಿಟ್ಟು ಅದನ್ನೆಲ್ಲ ಕೂಡ ತೊಗೊಂಬಂದು ಇಟ್ಕೊಂಬಿಟ್ಟೆ. ನಮಗೆ ಒಂದೇ ದಿವಸ ಹೋಗಿ ಅವತ್ತಿನ ದಿವಸ ತೊಗೊಂಡೋಗೋಕ್ಕಾಗಲ್ಲ, 2 ದಿವಸ ಮುಂಚೆನೇ ಏನೇನು ಬೇಕೋ ಅದೆಲ್ಲ ಶಾಪಿಂಗ್ ಮಾಡಿ ಇಟ್ಕೊಂಬಿಟ್ರೆ ಹಬ್ಬಗಳಿಗೆ ಟೆನ್ಷನ್ ಇರೋಲ್ಲ, ಮತ್ತು ಏನು ತೊಗೊಂಬಂದಿಲ್ಲ ಅಂತ ಒಂದು ಟೆನ್ಷನ್ ಇರೋಲ್ಲ. ಇನ್ನಿದೆಲ್ಲ ನೋಡಿ ಕ್ಲೀನ್ ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇನ್ನು ರವೆ ಉಂಡೆ ಮಾಡ್ಕೊಳೋದ ನೈವೇದ್ಯಕ್ಕೆ ಅಂತೇಳ್ಬಿಟ್ಟು ಅದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಸಿಂಪಲಾಗಿ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿಕೊಂಡು ನಾನಿಲ್ಲಿ 1.5 ಕಪ್ ಆಗೋಷ್ಟು ರವೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ 3/4 kg ಆಗೋಷ್ಟು ತುಪ್ಪದಲ್ಲೇ ಚೆನ್ನಾಗಿ ಹುರ್ಕೊಬೇಕು. ಒಂದು 20 ನಿಮಿಷನಾದರೂ ಚೆನ್ನಾಗಿ ಸಿಮ್ಮಲ್ಲೇ ಇಟ್ಟು ಹುರ್ಕೊಬೇಕು. ಕರೆಕ್ಟಾಗಿ ರವೆ ಉಂಡೆ ಮಾಡ್ತಾಯಿದ್ದೀನಿ, ಕರೆಂಟ್ ಹೋಗ್ಬಿಡ್ತು, ಬಂದೇ ಇಲ್ಲ ರವೆ ಉಂಡೆ ಆಗೋವರೆಗೂ. ಇನ್ನು ಚೆನ್ನಾಗಿ ಹುರ್ಕೊಂಡು ಒಣಕೊಬ್ಬರಿ ಇರುತ್ತಲ್ವ ಅದೊಂದು ಕಪ್ಪು ಸೇರಿಸ್ಕೊಂಡು ಏಲಕ್ಕಿ ಪುಡಿನೂ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ 1.5 ಕಪ್ ಆಗೋಷ್ಟು ರವೆಗೆ 3/4 ಕಪ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೋಬೇಕು. ಸಕ್ಕರೆನ ಬಂದ್ಬಿಟ್ಟು ಪುಡಿ ಮಾಡಿ ಸೇರಿಸ್ಕೋಬೇಕು, ಇಲ್ಲಾಂದರೆ ಅದೊಂಥರ ಚೆನ್ನಾಗಿರಲ್ಲ, ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ಪುಡಿ ಮಾಡೋದಕ್ಕೆ ಕರೆಂಟ್ ಇರಲಿಲ್ವಲ್ಲ, ಅದಕ್ಕೆ ನಾನು ಹಂಗೆ ಸೇರಿಸ್ಕೊಂಬಿಟ್ಟೆ. ಇವಾಗ ಹಾಲನ್ನ ಕೂಡ ಕಾಯೋಕೆ ಇಟ್ಟಿದ್ದೆ. ಹಾಲಲ್ಲೆಲ್ಲ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಹಾಲು ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ಕುದಿಸ್ಕೊಂಡು ಇವಾಗ ರವೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಲನ್ನ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. 1-2 ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಹಂಗೆ ಬಿಟ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಇರೋ ಹಾಗೆ ಉಂಡೆ ಕಟ್ಕೊಂಡ್ರೆ ರೆಡಿ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ. ಅದ್ರ ಮೇಲೆ ಡ್ರೈ ಕೋಕೋನಟ್ ಬರುತ್ತಲ್ವ, ಅದನ್ನು ಮೇಲೆ ಅದ್ಕೊಂಡ್ರೆ ಸರೋಗುತ್ತೆ. ಇನ್ನು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿದ್ನಲ್ವ, ಅದಕ್ಕೆಲ್ಲ ಕೂಡ ಡೆಕೋರೇಷನ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಈ ಥರ ರಬ್ಬರ್ ಬ್ಯಾಂಡ್ ಇರುತ್ತಲ್ವ, ಅದನ್ನು ಈ ಥರ ದೀಪದ ಕಂಬಗಳಿಗೆ ಹಾಕ್ಬಿಟ್ಟು ಈ ಥರ ಹೂವು ಡೆಕ್ರೇಷನ್ ಮಾಡಿ, ಇವಾಗ ಹೂವು ರೇಟ್ ಇರುತ್ತಲ್ವ, ಹೂವು ರೇಟ್ಗಳಿಗೆ ಇರೋದ್ರಿಂದ ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಈ ಥರ ಡೆಕೋರೇಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ಈ ಥರ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಈ ಥರ ಹೂವು ಎಲ್ಲ ಡೆಕರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾಳೆ ಅಂದರೆ ಈ ಥರ ಎಲ್ಲ ಮಾಡೋದಕ್ಕೆ ಟೈಮ್ ಸಾಕಾಗಲ್ಲ, ಟೈಮ್ ಜಾಸ್ತಿನೇ ಬೇಕಾಗುತ್ತೆ. ಇನ್ನು ಈ ಥರ ಕಳಶ ಚೆಂಬು ಬರುತ್ತಲ್ವ, ಕಳಶ ಚೆಂಬಿಗೂ ಅಷ್ಟೇ ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಸುತ್ತು ಹೂವು ಇಟ್ಕೊಂಡ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅದನ್ನೆಲ್ಲ ಕೂಡ ಡೆಕೋರ್ ಮಾಡ್ಕೊತಾ ಇದ್ದೆ. ತೆಂಗಿನಕಾಯಿ ಆಗಿರಲಿ, ಕಳಶ ಚೆಂಬಾಗಿರಲಿ, ಈ ಥರ ದೀಪಗಳಿಗಾಗಿರಲಿ, ಕಾಮಾಕ್ಷಿ ದೀಪ ಬರುತ್ತಲ್ವ ಅದಕ್ಕೆ ಆಗಿರಲಿ, ಈ ಥರ ರಬ್ಬರ್ ಬ್ಯಾಂಡ್ ಇದ್ದರೆ ತುಂಬಾ ಯೂಸ್ಫುಲ್ ಆಗುತ್ತಂತಲೇ ಹೇಳ್ಬೋದು. ಇನ್ನೆಲ್ಲದಕ್ಕೂ ಈ ಥರ ಡೆಕರ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಬೆಳಗ್ಗೆ ಟೈಮಲ್ಲಿ ನಮಗೆ ಬೇಗನೆ ಎದ್ದೊಳ್ಬೇಕು, ಪ್ರಸಾದಗಳು ಮಾಡಬೇಕು, ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ಅದೇ ಟೈಮ್ ಸಾಕಾಗಲ್ಲ ನಮಗೆ, ಎಷ್ಟು ಬೇಗ ಟೈಮ್ ಹೋಗುತ್ತಂತಲೇ ಗೊತ್ತಾಗಲ್ಲ. ಅದಕ್ಕೆ ಒಂದು ದಿವಸ ಮುಂಚೆನೇ ಈ ಥರ ಎಲ್ಲ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆಗೆ ಸುಮ್ಮನೆ ನಾವು ಪೂಜೆ ಮಾಡುವಾಗ ಅರಿಶಿನ ಕುಂಕುಮ ಮೇಲೆ ಹಾಕ್ಕೊಂಡ್ರೆ ಸಾಕು. ಇನ್ನು ನಮ್ಮ ಮನೇಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ನಮ್ಮ ತಂಗಿ ಮನೆಗೆ ಕೂಡ ಹೋದೆ. ಇನ್ನು ಅವಳು ಬಂದುಬಿಟ್ಟು ಸ್ಯಾರಿ ಉಡ್ಸೋದಕ್ಕೆ ದೇವ್ರಿಗೆ ಇವತ್ತೇ ಸ್ವಲ್ಪ ಎಲ್ಪ್ ಮಾಡ್ಬಾ, ಮಗುನ ಇಟ್ಕೊಂಡು ಆಗೋದಿಲ್ವಲ್ಲ ಅಂತೇಳ್ಬಿಟ್ಟು ಹೋಗಿದ್ದೆ. ಇನ್ನು ನಮ್ಮ ಚಾರ್ವಿಕ ಕೂಡ ಬೊಂಬೆಗಳೆಲ್ಲ ಆಟ ಆಡ್ತಾ ಇದ್ಲು. ಇನ್ನು ಅವಳ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸ್ಯಾರಿ ಎಲ್ಲ ಕೂಡ ಉಡಿಸ್ಬಿಟ್ಟು ಬಂದೆ. ಅಂದರೆ ಪಿನ್ನೆಲ್ಲ ಡ್ರಾಪಿಂಗ್ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅವಳಿಗೆ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಬಂದೆ. ಇನ್ನು ಅವ್ರ ಮನೆಯಲ್ಲಿ ನೋಡಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ಲು. ಇನ್ನು ಹಬ್ಬ ಅಂದ್ರೇ ಅಲ್ವಾ ಜಾಸ್ತಿ ಜಾಸ್ತಿ ಕೆಲಸಗಳಿರುತ್ತೆ, ಒಂದು ದಿವಸ ಮುಂಚೆನೇ ಎಲ್ಲ ಮಾಡ್ಕೊಂಬಿಡ್ಬೇಕು. ಇನ್ನು ಬಂದುಬಿಟ್ಟು ನಮ್ಮ ಮನೇಲಿ ಬಂದುಬಿಟ್ಟು ಬ್ಯಾಕ್ಗ್ರೌಂಡ್ ಡೆಕ್ರೇಷನ್ ಎಲ್ಲ ನಮ್ಮ ಹಸ್ಬೆಂಡು ಹೆಲ್ಪ್ ಮಾಡಿ ಕೊಡ್ತಾಯಿದ್ರು. ಅವರೇ ಎಲ್ಲ ಫುಲ್ಲು ಡೆಕ್ರೇಷನ್ ಮಾಡಿ ಕೊಟ್ಟರು. ಬ್ಯಾಕ್ಗ್ರೌಂಡಲ್ಲಿ ಹಾಕಿದ್ದೀನಲ್ವ, ಅದು ಬಂದುಬಿಟ್ಟು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು ಬಾಳೆ ಎಲೆ ಕ್ಲಾತು, ತುಂಬಾ ಚೆನ್ನಾಗಿದೆ. ಒರ್ಜಿನಲ್ ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ. ಇದ್ರ ಲಿಂಕೆಲ್ಲ ನಾನು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗಾರು ಬೇಕಾಗಿದ್ದರೆ ತಗೊಳ್ಳಿ. ಬ್ಯಾಕ್ಗ್ರೌಂಡ್ ಡೆಕ್ರೇಷನ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೈಟ್ ಇದೆಲ್ಲ ಡೆಕ್ರೇಷನ್ ಮಾಡಿಕೊಂಡು ಬೆಳಗ್ಗೆಗೆ ಪ್ರಸಾದಕ್ಕೆ ಬಂದುಬಿಟ್ಟು ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕಡಲೆ ಇದೆಲ್ಲ ನೆನೆಸಿಟ್ಕೊತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆಗೆ ಪ್ರಸಾದಕ್ಕೆ ಎಲ್ಲ ಒಂದು ದಿವಸ ಮುಂಚೆನೇ ನೆನೆಸಿಟ್ಕೊಂಡ್ರೆ ಅದನ್ನೆಲ್ಲ ಚೆನ್ನಾಗಿ ನೆನೆದ್ರೇ ಬೆಳಗ್ಗೆಗೆಲ್ಲ ಈಸಿ ಆಗೋದು. ಇನ್ನು ಇವತ್ತಿನ ವೀಡಿಯೋ ಕೂಡ ಇದಾಗಿರುತ್ತೆ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ, ನಿಮ್ಗೆ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನಮಗೆ ಹಣ ಬರೋದಿಲ್ಲ, ಇನ್ನೂ ನಮಗೆ ಮೋಟಿವೇಶನ್ ಆಗುತ್ತೆ, ಇನ್ನೂ ಒಳ್ಳೆ ಕಂಟೆಂಟ್ನ ಕೊಡ್ಬೋದಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. Please support my channel.